ಚಿಚು ಎಗ್ ದೋಸೆ ವ್ಯಾಪಾರ. ಪಕ್ಷಿಗಳ ಊರಿನ ಮಧ್ಯದಲ್ಲಿ ಚಿಚುಕಾಗೆ ಹೋಟೆಲ್ ಇತ್ತು. ಚಿಚುಕಾಗೆ ಹೋಟೆಲ್ ತುಂಬಾನು ಫೇಮಸ್ ಆಗಿತ್ತು. ಸಂಜೆ ಸಮಯ ಚಿಚುಕಾಗೆ ಮಾಡುವ ಆ ಕ್ರಿಸ್ಪಿಯಾದ ದೋಸೆಗೋಸ್ಕರ ಊರಿನಲ್ಲಿದ್ದ ಪಕ್ಷಿಗಳು ಎಲ್ರೂ ಅವಳ ಅಂಗಡಿ ಮುಂದ್ಗಡೆ ನಿಂತ್ಕೊಳ್ತಿದ್ರು. ಅವಳಿಗೆ ಇಬ್ರು ಗೆಳತಿಯರು, tuni gubbacci ಹಾಗೂ ಚೋಟುಗಿಳಿ. ಸಂಜೆ ಸಮಯ tuni gubbacci ಯ ಹೋಟೆಲ್ ಹತ್ರ ಟುನಿ ಹಾಗೂ ಚೋಟು ಇಬ್ರು ಬಂದಿದ್ರು. ಆವಾಗ ಅಲ್ಲಿ ಕ್ಯೂ ಕೂಡ ತುಂಬಾನೇ ಜಾಸ್ತಿ ಇತ್ತು. ಟುನಿ, ಆ ಬೇಗ ಆ ಮೂರನೇ ಟೇಬಲ್ಗೆ ಸ್ವಲ್ಪ ನೀರು ಇ, ಆ ಚೋಟು ಪ್ಲೇಟ್ನ ತೊಳ್ಕೊಂಡ್ ಬಾ, ಎಲ್ರಿಗೂ ಸ್ವಲ್ಪ ಸರ್ವ್ ಮಾಡು. ಆವಾಗ ಟುನಿ ನೀರು ಇತ್ತಾ, ಸರಿ ಚಿಚ್ಚು, ನೀನ್ ಹೆದರ್ಬೇಡ, ನಾನು ಈ ಕಡೆ ನೋಡ್ಕೊಳ್ತೀನಿ, ನೀನು ಫಾಸ್ಟಾಗಿ ದೋಸೆ ಮಾತ್ರ ಮಾಡು ಸಾಕು, ಕಸ್ಟಮರ್ಸ್ ಎಲ್ರು ವೇಟಿಂಗಲ್ಲಿ ಇದ್ದಾರೆ. ಹಾ ಹೌದೌದು, ಪ್ಲೇಟ್ ತಗೊಂಡ್ ಬರ್ತಾ ಇದ್ದೀನಿ, ಬೇಗ ಬೇಗ ಸರ್ವ್ ಮಾಡ್ಬೇಕು. ಚಿಚು, ನೀನ್ ಮಾತ್ರ ಬೇಗ ದೋಸೆ ಮಾಡು, ಎಲ್ರು ವೇಟ್ ಮಾಡಬಾರ್ದು. ನಾನ್ ನಿಜವಾಗ್ಲೂ ಅದೃಷ್ಟ ಮಾಡಿದೀನಿ ನಿಮ್ಮಂತ ಗೆಳತಿಯರಿ ಸಿಕ್ಕಿದ್ದಕ್ಕೆ. ನೀವಿಬ್ರು ಮಾತ್ರ ಇಲ್ಲ ಅಂದಿದ್ರೆ ನನ್ ವ್ಯಾಪಾರನ ಹೇಗ್ ನಡೆಸ್ತಿದ್ನೋ ಏನೋ. ಆವಾಗ ಬುಜ್ಜಿ ಗುಬ್ಬಚ್ಚಿ ಬಿಸಿ ಬಿಸಿ ದೋಸೆ ತಿಂದ್ಕೊಂಡು, ಚಿಚ್ಚು ಅತ್ತೆ, ದೋಸೆ ಇನ್ನೊಂದ್ ಬೇಕು, ಬಿಸಿ ಬಿಸಿಯಾಗಿ ಸ್ವಲ್ಪ ಖಾರ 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 ಸ್ವಲ್ಪ ಹೆಚ್ಚಾಗಿ ಹಾಕಿ. ಬುಜ್ಜಿ, ಮೂರನೇ ದೋಸೆನಾ? ಯಾಕೆ ಅವಳಿಗೆ ತೊಂದರೆ ಕೊಡ್ತೀಯಾ? ಆವಾಗ ಚಿಚುಕಾಗೆ, ಇದ್ರಲ್ಲಿ ತೊಂದರೆ ಏನಿದೆ ಬುಜ್ಜಿ, ನಿನಗೆ ಎಷ್ಟು ದೋಸೆ ಬೇಕು ಅಂದ್ರೆ ಕೇಳು, ನಾನು ನಿನಗೋಸ್ಕರ ಮಾಡಿಕೊಡ್ತೀನಿ. ಹಾಗೆ ಚಿಚುಕಾಗಿಯ ವ್ಯಾಪಾರ ಅಂತೂ ತುಂಬಾನೇ ಚೆನ್ನಾಗಿ ನಡೀತಾ ಇತ್ತು. tuni gubbacci ಅವಳ ಮನೆಯಲ್ಲಿ ಕೋಳಿಗಳನ್ನ ಬೆಳೆಸ್ತಾ ಇದ್ಲು. ಆ ಕೋಳಿಗಳು ಕೊಡುವ ಮೊಟ್ಟೆಗಳನ್ನ ಪಟ್ಟಣಕ್ಕೆ ತಗೊಂಡೋಗಿ ಅವಳು ವ್ಯಾಪಾರ ಮಾಡ್ತಾ ಇದ್ಲು. ಹಾಗೇನೆ ಚೋಟುಗಿಳಿ ಹೊಲದಲ್ಲಿ ತರಕಾರಿಗಳನ್ನ ಬೆಳೆಸ್ತಾ ಇದ್ಲು. ಅವ್ರ ಮೂರ್ ಜನನು ಕೆಲಸ ಮುಗಿದ್ಮೇಲೆ ಚಿಚುಕಾಗೆ ಹೋಟೆಲ್ ಹತ್ರ ಕೂತ್ಕೊಂಡು ಮಾತಾಡೋದು ಅವರ ಅಭ್ಯಾಸ. ಆದ್ರೆ ಕಾಲ ಬದ್ಲಾಗ್ತಾ ಇತ್ತು. ಚಿಚುಕಾಗಿಯ ಹೋಟೆಲ್ಗೆ ಬರೋರು ತುಂಬಾನೇ ಕಡಿಮೆ ಆಗ್ತಾ ಇದ್ರು. ಆ ದಿನ ಸಂಜೆ ಕಸ್ಟಮರ್ಸ್ ಇಲ್ದೆ ಚಿಚು ಬೇಜಾರಿಂದ ಕೂತ್ಕೊಂಡಿದ್ದಾಗ ಆವಾಗ್ಲೇ ಕೆಲ್ಸ ಮುಗಿಸ್ಕೊಂಡು ಚೋಟು ಹಾಗೂ ಟೊನಿ ಇಬ್ರು ಅಲ್ಲಿಗೆ ಬಂದ್ರು. ಏನಾಯ್ ಚಿಚು, ಯಾಕೆ ಬೇಜಾರು ಇದ್ಯಾ? ಇವತ್ತು ಕೂಡ ಕಸ್ಟಮರ್ಸ್ ಬರ್ಲಿಲ್ವಾ? ಚಿಚು ಬೇಜಾರಿಂದ, ಹೌದು ಟೊನಿ, ಏನಾಯ್ತು ಅಂತ ಗೊತ್ತಿಲ್ಲ. ಯಾವಾಗ್ಲೂ ನನ್ನ ಅಂಗಡಿಗೆ ಬಂದು ದೋಸೆ ತಗೊಂಡು ತಿನ್ನೋರು ಯಾರು ನನ್ನ ಅಂಗಡಿಗೆ ಬರ್ತಾ ಇಲ್ಲ. ರುಚಿ ಏನಾದ್ರೂ ಕಡಿಮೆ ಆಯ್ತಾ? ಇಲ್ಲ ನನ್ನ ಮೇಲೆ ಎಲ್ರಿಗೇನಾದ್ರೂ ಕೋಪನಾ? ನಾನೇನಾದ್ರೂ ತಪ್ಪು ಮಾಡಿದ್ನಾ? ಯಾಕೆ ಯಾರು ನನ್ನ ಹೋಟೆಲ್ಗೆ ಬರ್ತಾನೆ ಇಲ್ಲ? ಹಾಗೆಲ್ಲ ಏನೂ ಇಲ್ಲ ಚಿಚು, ನೀನ್ ದೋಸೆ ಸೂಪರಾಗಿ ಮಾಡ್ತೀಯ. ಆದ್ರೆ ಜನರ ಬಗ್ಗೆ ನಿನಗೆ ಗೊತ್ತು ತಾನೆ, ಯಾವಾಗ್ಲೂ ಹೊಸದಾಗಿ ತಿನ್ಬೇಕು ಅಂತ ಆಸೆ ಪಡೋರು. ಒಂದ್ ವೇಳೆ ನೀನ್ ಮಾಡಿಕೊಡೋ ದೋಸೆ ತಿಂದು ತಿಂದು ಬೋರ್ ಹೊಡೆದಿರ್ಬೋದು, ಅದಕ್ಕೆ ಯಾರು ಈ ಕಡೆ ಬರ್ತಾ ಇಲ್ವೋ ಏನೋ. ಆವಾಗ ಚಿಚುಕಾಗೆ, ಅದಕ್ಕೆ ನಾನೇನ್ ಮಾಡೋದು? ನನಗೆ ಹೊಸದಾಗಿ ಏನು ಮಾಡೋಕ್ಕೆ ಬರಲ್ಲ ಅಲ್ವಾ? ನಾನು ಕೂಡ ಎಲ್ಲಾನು ಬಿಟ್ಬಿಟ್ಟು ಹಳೆ ಥರ ಹೊಲಕ್ಕೆ ಕೂಲಿ ಕೆಲ್ಸಕ್ಕೆ ಹೋಗ್ಲಾ ಟುನಿ? ಅರೇ, ಏನ್ ಮಾತಾಡ್ತಿದ್ಯಾ? ನಿನ್ನ ಅಂಗಡಿ ಇಲ್ಲಾಂದ್ರೆ ನಮ್ಮೂರಿಗೆ ಕಳೆನೇ ಇರಲ್ಲ. ನೀನು ಬೇಜಾರ್ ಮಾಡ್ಕೊಳ್ಬೇಡ, ನಾವಿದ್ದೀವಿ ಅಲ್ವಾ ನಿನಗೋಸ್ಕರ, ನಾವು ಸಪೋರ್ಟ್ ಮಾಡ್ತೀವಿ.
ಸಪೋರ್ಟ್ ಮಾಡಿ. ಏನ್ ಮಾಡೋದು, ಹೊಸದಾಗಿ ಏನಾದರೂ ಮಾಡ್ಲೇಬೇಕಲ್ವಾ? ಹಾಗಂತ ಅವರು ಮಾತಾಡ್ತಾ ಇದ್ದಾಗ ಆವಾಗಲೇ ಒಂದು ಮೊಟ್ಟೆ ತಗೊಂಡು ಬುಜ್ಜಿ ಅಲ್ಲಿಗೆ ಬಂದ್ಲು. ಬುಜ್ಜಿ ಆ ಮೊಟ್ಟೆನ ತಾಯಿ ಹತ್ರ ಕೊಟ್ಟು, ಅಮ್ಮ ಇಲ್ಲಿ ನೋಡು, ನಮ್ ಕೋಳಿ ಇಟ್ಟ ಮೊಟ್ಟೆಯಲ್ಲಿ ಒಂದು ಮೊಟ್ಟೆ ಒಡೆದೋಯ್ತು, ಅದಕ್ಕೆ ತಗೊಂಡ್ ಬಂದೆ. ಅದ್ರ ನೋಡಿ ಟೂನಿ, ಅಯ್ಯೋ ಹೌದಾ ಬುಜ್ಜಿ, ಸರಿ ಪರವಾಗಿಲ್ಲ, ಒಂದ್ ಮೊಟ್ಟೆ ತಾನೇ, ಮನೇಲಿ ತಗೊಂಡೋಗಿ ಇಡು, ನಾನು ನಿನಗೆ ರಾತ್ರಿ ಆಮ್ಲೆಟ್ ಮಾಡಿ ಕೊಡ್ತೀನಿ. ಏನು ರಾತ್ರಿ ಬಂದು ಮಾಡಿ ಕೊಡ್ತೀಯಾ? ನನಗೆ ಹಸ್ವಾಗ್ತಾ ಇದೆ, ಇವಾಗಲೇ ಮಾಡಿ ಕೊಡ್ಬೋದಲ್ವಾ? ಆವಾಗ ಚಿಚ್ಚು, ಅಯ್ಯೋ ಸರಿ ತಗೊಂಡ್ ಬಂದೆ ಅಲ್ವಾ, ಯಾಕೆ ಮನೇಲಿ ಹೋಗಿ ಆಮ್ಲೆಟ್ ಮಾಡಬೇಕು, ಇರು ನಾನೇ ನಿನಗೆ ಇಲ್ಲಿ ಆಮ್ಲೆಟ್ ಮಾಡಿ ಕೊಡ್ತೀನಿ, ನನ್ನ ಹತ್ರ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲಾನೂ ಇದೆ. ಹೌದಾ ಅತ್ತೆ? ಆ ಸರಿ ಆಮ್ಲೆಟ್ ಮಾಡಿ ಕೊಡಿ, ಆದರೆ ನನಗೆ ಆಮ್ಲೆಟ್ ಜೊತೆ ದೋಸೆನೂ ಬೇಕು, ನನಗೆ ದೋಸೆ ತಿನ್ಬೇಕಂತ ಅನ್ನಿಸ್ತಿದೆ, ದೋಸೆನೂ ಮಾಡಿಕೊಡ್ತೀರಾ? ಹ್ಮ್, ದೋಸೆನೂ ಬೇಕು ಆಮ್ಲೆಟ್ನೂ ಬೇಕು, ಎರಡೂ ಮಾಡಿಕೊಟ್ರೆ ನೀನು ಹೇಗೆ ತಿಂತೀಯ ಬುಜ್ಜಿ? ಚಿಚು ಒಂದು ನಿಮಿಷ. ಆವಾಗ ಟೋನಿ, ಏನ್ ಚೋಟು ಯಾಕೆ ಕಿರ್ಚಾಡ್ದೆ? ಆ ಬುಜ್ಜಿ ಆಮ್ಲೆಟ್ ಬೇಕು ದೋಸೆ ಬೇಕು ಎರಡೂ ಬೇಕಂದ್ಲಲ್ಲ, ನಾವ್ ಯಾಕೆ ಇದೆರಡನ್ನ ಮಿಕ್ಸ್ ಮಾಡಿ ಕೊಡಬಾರ್ದು ಹೇಳು? ಆವಾಗ ಚಿಚುಕಾಗೆ, ಏನೋ ದೋಸೆ ಆಮ್ಲೆಟ್ಟು ಮಿಕ್ಸ್ ಮಾಡೋದಾ? ಆ ಅದ್ಹೇಗೆ? ಚಿಚು ನಾನು ಹೇಳದ್ನ ಮಾಡು, ಮೊದಲು ನೀನು ದೋಸೆ ಉಯ್, ಅದ್ರ ಮೇಲೆ ಆ ಬುಜ್ಜಿ ತಗೊಂಡ್ ಬಂದಿರುವ ಮೊಟ್ಟೆನ ಹಾಕಿ ಫುಲ್ ಸ್ಪ್ರೆಡ್ ಮಾಡು, ಅದರಲ್ಲಿ ಉಪ್ಪು ಖಾರ ಎಲ್ಲನೂ ಹಾಕು, ಹಾಗೆಯೇ ಸ್ಪೆಷಲ್ ಮಸಾಲೆನೂ ಹಾಕು, ಆವಾಗ ಎಗ್ ದೋಸೆ ರೆಡಿ ಆಗುತ್ತೆ. ಅದನ್ನು ಕೇಳಿದ ಟೋನಿ, ಆಹಾ ಇದು ಕೇಳಕ್ಕೆ ತುಂಬಾ ಚೆನ್ನಾಗಿದೆ ಚಿಚು, ಒಂದ್ಸಲ ಟ್ರೈ ಮಾಡು, ಚೆನ್ನಾಗಿರುತ್ತೆ ಏನೋ. ಆ ಚೆನ್ನಾಗಿರುತ್ತಾ? ಟ್ರೈ ಮಾಡ್ಲಾ? ಒಂದು ವೇಳೆ ಚೆನ್ನಾಗಿಲ್ಲ ಅಂದ್ರೆ ಏನ್ ಮಾಡೋದು? ಚಿಚು ಚೆನ್ನಾಗಿರುತ್ತೆ ಅನ್ನುವ ನಂಬಿಕೆ ಇರಲಿ, ಹೊಸದಾಗಿ ಏನಾದರೂ ಟ್ರೈ ಮಾಡ್ಬೇಕಲ್ವಾ, ಟ್ರೈ ಮಾಡಿ ಚೆನ್ನಾಗಿದ್ರೆ ಅದನ್ನೇ ಫಾಲೋ ಮಾಡ್ಕೋ, ಚೆನ್ನಾಗಿಲ್ಲ ಅಂದ್ರೆ ಬಿಟ್ಬಿಡು, ಬೇರೇನಾದ್ರೂ ಐಡಿಯಾ ಸಿಗುತ್ತಾ ಅಂತ ನೋಡೋಣ. ಆವಾಗ ಬುಜ್ಜಿ ಗುಬ್ಬಚ್ಚಿ, ಆಹಾ ಅಂದ್ರೆ ಆಮ್ಲೆಟು ದೋಸೆ ಎರಡು ಒಟ್ಟಿಗೆ ಬರುತ್ತಾ? ಹಾಗಂತ ಕೇಳಿದಾಗ, ಹ್ಮ್ ಸರಿ ಏನೋ ಹೇಳ್ತಾ ಇದ್ದೀರಾ, ಟೆಸ್ಟ್ ಮಾಡಿ ನೋಡೋಣ ಹಾಗಂತ ಹೇಳಿ ಚಿಚುಕಾಗೆ ದೋಸೆ ಪ್ಯಾನಲ್ಲಿ ದೋಸೆನ ಮಾಡಿದ್ಲು. ಅದ್ರ ಮೇಲೆ ಬುಜ್ಜಿ ತಗೊಂಡ್ ಬಂದಿರುವ ಎಗ್ನ ಹೊಡೆದು ಹಾಕಿದ್ಲು. ಆಮೇಲೆ ಅದರಲ್ಲಿ ಉಪ್ಪು ಖಾರ ಮಸಾಲೆ ಎಲ್ಲಾನು ಹಾಕಿ ಎರಡ್ ಸೈಡನ್ನು ಚೆನ್ನಾಗಿ ಬೇಯಿಸಿದ್ಲು. ಸ್ವಲ್ಪ ಸಮಯದಲ್ಲಿ ಬೆಂದೋಯ್ತು. ಮೊಟ್ಟೆ ಜೊತೆ ಆ ದೋಸೆ ಹಿಟ್ಟು ಉಪ್ಪು ಖಾರ ಎಲ್ಲಾನು ಸೇರಿ ಘಮ ಘಮ ಅಂತ ವಾಸನೆನೂ ಬರ್ತಾ ಇತ್ತು. ನೋಡಕ್ಕೂ ತುಂಬಾನೇ ಚೆನ್ನಾಗಿತ್ತು. ಹ್ಮ್ ವಾಸನೆ ಚೆನ್ನಾಗಿನೇ ಇದೆ, ಆದ್ರೆ ದೋಸೆ ಚೆನ್ನಾಗಿರುತ್ತಾ? ಚೆನ್ನಾಗಿರುತ್ತೆ ಅಂತ ನಂಬಿಕೆ ಇಟ್ಟು ಕೊಡು ಚಿಚು. ಹ್ಮ್ ಸರಿ ಬುಜ್ಜಿ ತಗೋಮ್ಮ ಹಾಗಂತ ಹೇಳಿ ಬುಜ್ಜಿ ಹತ್ರ ಕೊಟ್ಟಾಗ ಬುಜ್ಜಿ ಆ ದೋಸೆನ ತಿಂದು ಒಂದು ಕ್ಷಣ ಅವಳಿಗೆ ಏನ್ ಹೇಳುದು ಅಂತಾನೆ ಅರ್ಥ ಆಗ್ಲಿಲ್ಲ. ವಾವ್ ಚಿಚು ಅತ್ತೆ, ಸುಮ್ನೆ ಹೇಳ್ಬಾರ್ದು, ಈ ಮೊಟ್ಟೆ ಜೊತೆ ಈ ದೋಸೆ ಅಂತೂ ತುಂಬಾ ಚೆನ್ನಾಗಿದೆ, ಟೇಸ್ಟಿ ಟೇಸ್ಟಿ ದೋಸೆ. ಈ ತರ ದೋಸೆನ ಇಲ್ಲಿವರೆಗೂ ನಾನು ತಿಂದಿದೇ ಇಲ್ಲ ಗೊತ್ತಾ ಅತ್ತೆ, ನನ್ಗೆ ಇನ್ನೊಂದು ಬೇಕು.
ನಿಜನಾ ಚಿಚು, ಎಲ್ಲಿ ನಮಗೂ ಸ್ವಲ್ಪ ಕೊಡು ಹಾಗಂತ ಹೇಳಿ ಟುನಿ ಹಾಗೂ ಚೋಟು ಇಬ್ರು ಕೂಡ ದೋಸೆನ ತಗೊಂಡ್ರು. ಆಹಾಹಾ ಚಿಚು, ಸುಮ್ಮನೆ ಹೇಳ್ಬಾರ್ದು, ನಿಜವಾಗ್ಲೂ ಈ ಮೊಟ್ಟೆ ಹಾಕಿದ್ರಿಂದ ದೋಸೆ ಅಂತೂ ತುಂಬಾ ಸಾಫ್ಟ್ ಆಗಿದೆ. ಆವಾಗ ಚೋಟು, ನಾನು ಕೊಟ್ಟ ಐಡಿಯಾ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ, ಇನ್ನೇನ್ ಚಿಚು ನಿನ್ ವ್ಯಾಪಾರನ ಪುನಃ ಶುರು ಮಾಡು. ಆವಾಗ ಚಿಚುಕಾಗಿ ಸಂತೋಷದಿಂದ, ನಿಮ್ಮಂಥ ಗೆಳತಿಯರು ಸಿಕ್ಕಿದ್ದಕ್ಕೆ ನಿಜವಾಗ್ಲೂ ನಾನು ತುಂಬಾನೇ ಅದೃಷ್ಟ ಮಾಡಿರ್ಬೇಕು. ಆವಾಗ ಟುನಿ, ಚಿಚು ಇವಾಗ ನಾನು ಯಾಕೆ ಮೊಟ್ಟೆಗಳನ್ನ ತಗೊಂಡೋಗಿ ಪಟ್ಟಣದಲ್ಲಿ ಮಾರಬೇಕು? ಬಸ್ ಫೇರ್ಗೆನೆ ಹಣ ಖರ್ಚಾಗ್ತಾ ಇದೆ. ಒಂದ್ ಮಾಡ್ಲಾ, ನಾನು ನನ್ನ ಹತ್ರ ಇರೋ ಮೊಟ್ಟೆಗಳನ್ನೆಲ್ಲ ನಿನಗೆ ಕೊಡ್ತೀನಿ ಕಡಿಮೆ ಬೆಲೆಗೆ. ನನಗೂ ವ್ಯಾಪಾರ ಆದಾಗಿರುತ್ತೆ, ನಿನಗೂ ವ್ಯಾಪಾರ ಚೆನ್ನಾಗಿ ನಡೆದ ಹಾಗೆ ಇರುತ್ತೆ. ಅದನ್ನು ಕೇಳಿದ ಚಿಚುಕಾಗೆ ಕಣ್ಣಲ್ಲಿ ಕಣ್ಣೀರು ಬಂತು. ನೀವಿಬ್ರು ನನ್ನ ವ್ಯಾಪಾರಕ್ಕೋಸ್ಕರ ಎಷ್ಟು ಸಹಾಯ ಮಾಡ್ತಾ ಇದ್ದೀರಾ ಅಲ್ವಾ? ನಿನ್ನಂಥ ಗೆಳತಿಯರು ಸಿಕ್ಕಿದ್ರಿಂದ ನಾನು ತುಂಬಾನೇ ಚೆನ್ನಾಗಿದ್ದೀನಿ. ಆಯ್ತಾ, ಸೆಂಟಿಮೆಂಟ್ ಶುರುವಾಯ್ತಾ? ಮೊದಲು ಆ ಹಳೆ ಬೋರ್ಡ್ನ ಚೇಂಜ್ ಮಾಡು. ಚಿಚು ದೋಸೆ ಹೋಟೆಲ್ ಅಲ್ಲ, ಚಿಚು ಎಗ್ ದೋಸೆ ಹೋಟೆಲ್ ಅಂತ ಚೇಂಜ್ ಮಾಡು. ಬಿಸಿ ಬಿಸಿ ದೋಸೆ ಮಾಡಿಕೊಡು. ನಾಳೆಯಿಂದ ನಿನ್ ವ್ಯಾಪಾರ ಹೇಗೆ ನಡೆಯುತ್ತೆ ಅಂತ ಮಾತ್ರ ನೋಡು. ಆವಾಗ ದಿನ ನಾವೆಲ್ಲರೂ ಪುನಃ ಇಲ್ಲಿಗೆ ಬರ್ತೀವಿ. ಹಾ, ನಾನು ಕೂಡ ನನ್ನ ಫ್ರೆಂಡ್ಸ್ ಎಲ್ಲರನ್ನ ಕರ್ಕೊಂಡು ಬರ್ತೀನಿ. ಎಲ್ರಿಗೂ ಆ ಎಗ್ ದೋಸೆ ತುಂಬಾ ಇಷ್ಟ ಆಗುತ್ತೆ. ಆದ್ರೆ ನಾನು ಅವ್ರನ್ನ ಕರ್ಕೊಂಡು ಬರೋದ್ರಿಂದ ನನಗೆ ದಿನ ಒಂದು ಎಗ್ ದೋಸೆನ ನೀವು ಫ್ರೀಯಾಗಿ ಕೊಡ್ಬೇಕು ಚಿಚು ಅತ್ತೆ. ಅದನ್ ಕೇಳಿ ಚಿಚು ನಗುತ್ತಾ, ಖಂಡಿತ ಮಗಳೇ, ಇಲ್ಲಾಂದ್ರೂ ಕೂಡ ನಿನಗೆ ದಿನ ಫ್ರೀಯಾಗಿ ಕೊಡ್ತೀನಿ. ನನ್ನ ವ್ಯಾಪಾರ ಚೆನ್ನಾಗಿ ನಡೀಲಿ. ಹಾಗೆ ಮರುದಿನ ಚಿಚುಕಾಗೆ ಹಳೆ ಬೋರ್ಡ್ನ ಚೇಂಜ್ ಮಾಡೋದ್ಲು, ಹೊಸ ಬೋರ್ಡ್ ಹಾಕಿದ್ಲು ಎಗ್ ದೋಸೆ ಅಂತ. ಆ ಎಗ್ ದೋಸೆ ಅನ್ನುವ ವಿಷಯ ಊರಲ್ಲಿ ಎಲ್ರಿಗೂ ತಿಳಿತು. ಆ ದಿನ ಸಂಜೆ ಸಮಯ ಪುನಃ ಚಿಚುಕಾಗೆ ಹೋಟೆಲ್ ಹತ್ರ ಸುಮಾರು ಜನ ನಿಂತ್ಕೊಂಡಿದ್ರು. ಚಿಚು, ಏನೋ ಹೊಸದಾಗಿ ಎಗ್ ದೋಸೆ ವ್ಯಾಪಾರ ಶುರು ಮಾಡಿದ್ಯಾ ಅಂತೆ? ಕೆಲವು ದಿನ ನಿನ್ ವ್ಯಾಪಾರ ಸರಿಯಾಗಿ ನಡೀಲಿಲ್ಲ, ಇವಾಗ ಪುನಃ ಎಗ್ ದೋಸೆ ಹಾಕಿ ಆ ವ್ಯಾಪಾರ ಚೆನ್ನಾಗಿ ನಡೀತಿದೆ ಹಾಗಂತ ಹೇಳಿದಾಗ ಚಿಚು ಸಂತೋಷದಿಂದ, ಇದೆಲ್ಲದಕ್ಕೂ ಕಾರಣ ನನ್ನ ಗೆಳತಿಯರು, ಅವರು ನನಗೆ ಕೊಡುವ ಸಪೋರ್ಟ್, ಅವ್ರು ಕೊಟ್ಟ ಐಡಿಯಾದಿಂದಾನೇ ನನ್ನ ವ್ಯಾಪಾರ ಚೆನ್ನಾಗಿ ನಡೀತಿರೋದು. ಚಿಚು, ಮಾತಾಡೋದನ್ನ ಬಿಡು, ಅಲ್ಲಿ ನೋಡು ಕಸ್ಟಮರ್ಸ್ ಬರ್ತಿದ್ದಾರೆ, ಬೇಗ ಬೇಗ. ಆವಾಗ ಚೋಟು ಕೂಡ, ಕೊತ್ತಂಬರಿ ತಗೊಂಡ್ ಬಂದಿದ್ದೀನಿ ತಗೋ, ಇದನ್ನ ಹಾಕು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬುಜ್ಜಿ ಗುಬ್ಬಚ್ಚಿಯ ಹಸಿವು, ಚೋಟು ಕೊಟ್ಟ ಒಂದು ಐಡಿಯಾ, ಟೋನಿ ಕೊಟ್ಟ ಸಪೋರ್ಟ್, ಇದೆಲ್ಲಾನೂ ಸೇರಿ ಚಿಚುಕಾಗಿಯ ವ್ಯಾಪಾರ ಪುನಃ ಚೆನ್ನಾಗಿ ನಡೆಯಕ್ಕೆ ಶುರುವಾಯಿತು. ಪಕ್ಷಿಗಳ ಊರಿನಲ್ಲಿ ಮಳೆಗಾಲ ಹೋಗಿ ಇವಾಗ ಚಳಿಗಾಲ ಶುರುವಾಗಿತ್ತು. ಒಂದು ವಾರದಿಂದಾನೇ ಆ ಊರಿನಲ್ಲಿ ಮಂಚಿನ ಮಳೆ ಸುರಿತಾ ಇತ್ತು. ಆದ್ರಿಂದ ಪಕ್ಷಿಗಳೆಲ್ಲರೂ ಚಳಿ ತಡ್ಕೊಳಕ್ಕಾಗದೆ ಯಾರು ಮನೆಯಿಂದ ಹೊರಗಡೆ ಬರದೆ ಮನೆಯೊಳಗಡೆನೆ ಕೂತ್ಕೊಂಡಿದ್ರು. ಚಿಚುಕಾಗೇನು ಕಂಬಳಿ ಹೊತ್ಕೊಂಡು ಮನೆ ಹೊರಗಡೆ ಮಂಚು ಬೀಳೋದನ್ನ ನೋಡ್ತಾ ಅವಳ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ್ಲು, ಹ್ಮ್ ಸರಿ ಹೋಯ್ತು, ಇದೇ ರೀತಿ ಮಂಚು ಬೀಳ್ತಾ ಇದ್ರೆ ಏನ್ ಮಾಡೋದೋ ಏನೋ ಅರ್ಥ ಆಗ್ತಿಲ್ಲ. ಹ್ಮ್ ಹೊರಗಡೆ ಹೋಗದೆ ಇರೋದೇ ಒಳ್ಳೇದು, ಚಿನ್ನು ಮನೆಯೊಳಗಡೆ ಕೂತ್ಕೊಂಡಿರ್ಬೇಕು. ಆವಾಗ ಚಿನ್ನು ಒಲೆ ಹತ್ರ ಕೂತ್ಕೊಂಡು, ಸರಿ ಅಮ್ಮ, ಆದ್ರೆ ಹಸುವಾಗ್ತಿದೆ ಅಲ್ವಾ, ಮನೇಲಿ ಧಾನ್ಯ ಏನೂ ಇಲ್ವಾ? ಚಿಚುಕಾಗೆ ಧಾನ್ಯ ಹಾಕಿರೋ ಡಬ್ಬಿನ ನೋಡಿ, ಇದೆ ಕಣೋ, ಸ್ವಲ್ಪನೇ ಇದೆ, ಒಂದಿನಕ್ಕೆ ಬರುತ್ತೆ. ಆದ್ರೆ ನಾವು ಮನೆಯಲ್ಲಾದ್ರೂ ಸಂತೋಷವಾಗಿ ಇದ್ದೀವಿ ಅಲ್ವಾ, ಯಾವುದೇ ಕಷ್ಟನೂ ಇಲ್ಲದೆ. ಆದ್ರೆ ಪಕ್ಕದ ಮನೆ ಟುನಿನ ನೋಡು, ಅವಳ ಮನೇನೂ ಸರಿಯಿಲ್ಲ, ಮಗಳನ್ನೇ ಇಟ್ಕೊಂಡು ಈ ಚಳಿಯಲ್ಲಿ ಏನ್ ಮಾಡ್ತಾ ಇದ್ದಾಳೋ ಏನೋ. ಹೌದಮ್ಮ, ಬುಜ್ಜಿ ಬೆಳಗಿಂದ ಮನೆಯಿಂದ ಹೊರಗಡೆ ಬರಲೇ ಇಲ್ಲ. ಆವಾಗ ಚಿಚುಕಾಗೆ ಎದ್ದು ಮನೆ ಹೊರಗಡೆ ಹೋಗ್ತಾ ಇದ್ಲು. ಏನೋ ಈ ಮಂಚು ನಮ್ಮೂರಿಗೆ ಏನೇನ್ ಸಮಸ್ಯೆಗಳನ್ನ ತಗೊಂಡ್ ಬರುತ್ತೋ ಏನೋ, ಎಲ್ರೂ ಕಷ್ಟಪಡ್ತಾ ಇರ್ತಾರೆ. ಅವ್ರ ಕಷ್ಟ ಇಲ್ಲದೆ ಇರ್ಬೇಕಂದ್ರೆ ನಾನೇನಾದ್ರೂ ಒಂದು ಮಾಡ್ಲೇಬೇಕು ಹಾಗಂತ ಅಂದ್ಕೊಂಡು ಚಿಚುಕಾಗೆ ಹೊರಗಡೆ ಬಂದು ನೋಡಿದ್ಲು. ಆವಾಗ ಆ ತಂಪಾದ ಗಾಳಿ ಅವಳ ಮುಖದ ಮೇಲೆ ಬೀಸ್ತಾ ಇತ್ತು. ಪಕ್ಕದ ಮನೆಯಲ್ಲಿ ಶಬ್ದ ಏನೂ ಇಲ್ಲ. ಒಳಗಡೆ ಬುಜ್ಜಿ ಹಾಗೂ ಟುನಿ ಇಬ್ರು ಇದ್ರು. ಅಮ್ಮ, ನನಗೆ ಚಳಿ ತಡ್ಕೊಳಕ್ ಆಗ್ತಿಲ್ಲ, ತುಂಬಾ ಹಸಿವು ಬೇರೆ ಆಗ್ತಾ ಇದೆ ಅಮ್ಮ. ನನಗೆ ಗಂಜಿ ಬೇಡ, ಇವತ್ತು ಪಾಯಸ ಮಾಡಿ ಕೊಡ್ತೀಯಾ? ಆವಾಗ tuni gubbacci ಬುಜ್ಜಿಯ ಹತ್ತಿರ, ಪಾಯಸನ? ಅಯ್ಯೋ ಬುಜ್ಜಿ, ಗಂಜಿ ಮಾಡಕ್ಕೇನೆ ಧಾನ್ಯ ಇಲ್ಲ ಅಂತಿದ್ದೀನಿ ನಾನು, ನೀನ್ ನೋಡಿದ್ರೆ ಈ ಸಮಯದಲ್ಲಿ ಪಾಯಸ ಕೇಳ್ತಾ ಇದೀಯಾ? ಹಾಗೆ ಅವ್ರು ಮಾತಾಡ್ಕೊಂಡಿದ್ದನ್ನ ಚಿಚುಕಾಗೆ ಕೇಳಿಸ್ಕೊಂಡು, ಹ್ಮ್, ಸಮಸ್ಯೆ ಶುರುವಾಯ್ತು. ಟುನಿ, ಟುನಿ ಬಾ, ಮಹಿಯವರು ಮಾತಾಡ್ಬೇಕು ಅಂತ ಕರೆದಿದ್ದಾರೆ, ನಾವೆಲ್ರೂ ಅಲ್ಲಿಗೆ ಹೋಗ್ಬೇಕು. ಆವಾಗ ಟುನಿ ಬುಜ್ಜಿಗೆ ಒಂದು ಕಂಬಳಿ ಹೊತ್ಕೊಂಡು ಹೊರಗಡೆ ಹೋಗಕ್ಕೆ ಕೇಳಿದ್ಲು. ಟುನಿನೂ ಬಂದ್ಲು. ಏನ್ ಚಿಚು ಈ ಸಮಯದಲ್ಲ, ಈ ಸಮಯದಲ್ಲಿ ಏನ್ ಸಮಾವೇಶ? ಯಾರಿಗೊತ್ತು, ಬರ ಕೇಳಿದ್ರು ಎಲ್ರೂ ಹೋಗಿದ್ದಾರೆ, ಇನ್ನು ಹೋಗ್ಬೇಕಾಗಿದ್ದು ನೀನು ನಾನು ಮಾತ್ರ, ಬಾ ಹಾಗಂತ ಹೇಳಿ ಚಿಚು ಟುನಿ ಇಬ್ರು ಮಕ್ಕಳನ್ನ ಕರ್ಕೊಂಡು ಹೋದ್ರು. ಆವಾಗ ಅಲ್ಲಿ ಪಕ್ಷಿಗಳು ಎಲ್ರೂ ಕೂಡ ಚಳಿಯಲ್ಲಿ ನಡುಗ್ತಾ ಇದ್ರು. ಮಹಿ ಹದ್ದು ಅವ್ರ ಹತ್ರ, ಸೋದರ ಸೋದರಿಯರೇ, ನಮಗೆ ಒಂದು ದೊಡ್ಡ ಸಮಸ್ಯೆ ಬಂದಿದೆ. ಇನ್ನು ಒಂದ್ ವಾರದ ತನಕ ಇದೇ ರೀತಿ ಚಳಿ ಹೆಚ್ಚಾಗಿ ಇರುತ್ತೆ ಅಂತೆ. ಎಲ್ಲರ ಮನೆಯಲ್ಲೂ ಕೂಡ ಧಾನ್ಯಗಳು ಖಾಲಿಯಾಗಿದೆ ಅಲ್ವಾ? ಇವಾಗ ಈ ಚಳಿಗಾಲದಲ್ಲಿ ತಪ್ಪಿಸ್ಕೊಳ್ಳಕ್ಕೆ ಆಹಾರಕ್ಕೆ ಏನ್ ಮಾಡೋದು? ಯಾರತ್ರನಾದ್ರೂ ಏನಾದ್ರೂ ಯೋಚನೆ ಇದೆಯಾ? ಹಾಗಂತ ಮಹಿ ಹದ್ದು ಕೇಳಿದಾಗ ಪಕ್ಷಿಗಳು, ಏನ್ ಮಾಡೋದು ಅರ್ಥನೇ ಆಗ್ತಿಲ್ಲ. ಬನ್ನು ಬೇರೆ ಬೆಳಗಿಂದ ಹಸುವು ಹಸುವು ಅಂತ ಇದ್ದಾನೆ, ಆದ್ರೆ ಅವನಿಗೆ ಗಂಜಿ ಮಾಡಿ ಕೊಡಕ್ಕೂ ಕೂಡ ಒಂದ್ ಹಿಡಿ ಅಕ್ಕಿ ಇಲ್ಲ. ಹೌದೌದು, ಈ ಚಳಿಯಲ್ಲಿ ಎಲ್ಲಿಗೂ ಹೋಗಕ್ಕೂ ಆಗೋದಿಲ್ಲ ಅಲ್ವಾ ಮಹಿ? ಇವಾಗ ಏನ್ ಮಾಡೋದೋ ಏನೋ. ಹಾಗಂತ ಪಕ್ಷಿಗಳು ಬೇಜಾರ್ ಮಾಡ್ಕೊಳ್ತಿದ್ದಾಗ ಅಲ್ಲಿವರೆಗೂ ಸುಮ್ಮನೆ ನೋಡ್ತಾ ಇದ್ದ ಚಿಚುಕಾಗೆ ಇವಾಗ ಮಾತಾಡಿದ್ಲು. ನಾನು ನನ್ನ ಹತ್ರ ಇರೋ ಒಂದು ಯೋಚನೆನ ನಿಮ್ಮ ಹತ್ರ ಹೇಳ್ಬೋದಾ? ಹಾಗಂತ ಕೇಳಿದಾಗ ಪಕ್ಷಿಗಳೆಲ್ಲರೂ ಚಿಚುನ ನೋಡಿದ್ರು. ಆವಾಗ tuni gubbacci, ಹೇಳು ಚಿಚು, ಸಮಸ್ಯೆಗೆ ಏನಾದ್ರೂ ಪರಿಹಾರ ಕೊಡುವ ವಿಷಯ ಆಗಿದ್ರೆ ಅದನ್ನ ಹೇಳಕ್ಕೆ ಯಾಕಿಷ್ಟು ಸಂಕೋಚ? ಆವಾಗ ಚಿಚುಕಾಗಿ ಈ ರೀತಿ ಹೇಳಿದ್ಲು. ಚಳಿಯಲ್ಲಿ ಧಾನ್ಯ ಸಿಗೋದು ಕಷ್ಟನೇ, ಆದ್ರೆ ಚಳಿಗಾಲದಲ್ಲಿ ಮಾತ್ರ ಬರುವ ಧಾನ್ಯಗಳನ್ನ ತಿನ್ಬೋದಲ್ವಾ? ಅದು ಈ ಸೀಸನಲ್ಲಿ ಚೆನ್ನಾಗಿ ಸಿಗುತ್ತೆ. ಆವಾಗ ಮಹಿ ಹದ್ದು ಆಶ್ಚರ್ಯದಿಂದ, ಚಳಿಗಾಲದಲ್ಲಿ ಸಿಗುವ ಧಾನ್ಯಗಳ ಅದೇನಂತ ಸರಿಯಾಗಿ ಹೇಳು ಚಿಚು. ನಾನು ಯಾವಾಗ್ಲೂ ಹೊರಗಡೆ ಸುತ್ತಾಡ್ತಾ ಇರ್ತೀನಲ್ವಾ? ನಮ್ಮೂರಿನ ಪೂರ್ವ ದಿಕ್ಕಿನಲ್ಲಿ ಒಂದು ಬೆಟ್ಟ ಇದೆ. ಸೂರ್ಯನ ಕಿರಣಗಳು ಮೊದಲು ಆ ಬೆಟ್ಟದ ಮೇಲೇನೆ ಬೀಳೋದು. ಅಲ್ಲಿ ಮಂಚು ಅಷ್ಟೊತ್ತು ಇರಲ್ಲ, ಬೇಗ ಕರಗಿ ಹೋಗುತ್ತೆ. ಅಲ್ಲಿ ನಾನು ನೋಡಿದೀನಿ, ಚಿಕ್ಕ ಚಿಕ್ಕ ಕೆಂಪು ಹಣ್ಣುಗಳು ಇರುತ್ತೆ. ಆ ಹಣ್ಣುಗಳನ್ನ ತಗೊಂಡ್ ಬಂದ್ರೆ ಸ್ವಲ್ಪ ಅದನ್ನ ತಿಂದು ಹಸುವನ್ನಾದ್ರೂ ತೀರಿಸ್ಕೊಳ್ಬೋದು. ಆ ಹಣ್ಣುಗಳು ಕೆಂಪಾಗಿರುತ್ತೆ, ತುಂಬಾ ಸಿಹಿಯಾಗಿನೂ ಇರುತ್ತೆ. ಹಾಗಂತ ಹೇಳಿದಾಗ ಬುಜ್ಜಿ ಆಸಕ್ತಿಯಿಂದ, ಕೆಂಪು ಹಣ್ಣುಗಳ? ಹಾ, ಸಿಹಿಯಾಗಿರುತ್ತಾ? ಹಾಗಾದ್ರೆ ಇವಾಗಲೂ ಹೋಗಿ ತಗೊಂಡ್ ಬರೋಣವಾ? ಚಿಚು ನಗುತ್ತಾ, ಅಯ್ಯೋ ಬುಜ್ಜಿ, ನೀನು ಚಿಕ್ಕ ಹುಡುಗಿ, ನಿನ್ನಿಂದ ಆ ಬೆಟ್ಟ ಹತ್ತಕ್ಕಾಗಲ್ಲ. ಅದು ಅಲ್ಲದೆ ಚಿಕ್ಕ ಮಕ್ಕಳು ನಿಮಗೆ ಆ ಹಣ್ಣುಗಳು ಸಾಕು. ಆದ್ರೆ ದೊಡ್ಡವರು ನಮಗೆ ಬೇಕು ಅಂದ್ರೆ ಅಡವಿಯಲ್ಲಿ ಒಂದು ದೊಡ್ಡ ಹಳ್ಳ ಇದೆ ಅಲ್ವಾ, ಆ ಹಳ್ಳದೊಳಗಡೆ ಸುಮಾರು ಗೆಡ್ಡೆಗಳು ಇರೋದನ್ನ ನಾನು ನೋಡ್ದೆ. ಆ ಗೆಡ್ಡೆಗಳು ತುಂಬಾ ಸಿಹಿಯಾಗಿರುತ್ತೆ, ದೊಡ್ಡವರಿಗೆ ತಗೊಂಡ್ ಬರ್ಬೋದು. ಹಾ, ಇದ್ರ ಬಗ್ಗೆ ನಾನ್ ಕೇಳಿದ್ದೀನಿ, ನಮ್ಮ ಅಜ್ಜಿ ಹೇಳಿದ್ದಾರೆ. ಆದ್ರೆ ಅದು ಸಿಹಿಯಾಗಿರುತ್ತೆ ಸರಿ, ಅದನ್ನ ತೆಗೆಯೋದು ತುಂಬಾ ಕಷ್ಟ ಅಲ್ವಾ ಚಿಚು? ಅದನ್ನು ಕೇಳಿದ ಚಿಚುಕಾಗೆ, ಕಷ್ಟನೇ, ಆದ್ರೆ ಪ್ರಾಣ ಹೋಗೋದ್ಕಿಂತ ಏನ್ ಕಷ್ಟ ಇಲ್ಲ. ನಾವು ನಮ್ಮ ಪ್ರಾಣನ ಕಾಪಾಡ್ಕೊಳ್ಳೋಕೆ ಆ ಗೆಡ್ಡೆಗಳನ್ನ ತಗೊಂಡ್ ಬರೋದೆ ನಮ್ಮೆಲ್ರಿಗೂ ಒಳ್ಳೇದು ಟುನಿ. ಈ ಎಲ್ಲ ಕೆಲ್ಸಗಳನ್ನ ನಾವು ಎಲ್ರೂ ಒಟ್ಟಿಗೆ ಹೋಗಿ ಮಾಡಕ್ಕಾಗಲ್ಲ. ನಾವೆಲ್ರೂ ಮೂರು ಗುಂಪುಗಳಾಗಿ ಬೇರೆ ಬೇರೆಯಾಗಿ ಈ ಕೆಲ್ಸಗಳನ್ನ ಮಾಡ್ಬೇಕು. ಮೊದಲನೇ ಗುಂಪಿನಲ್ಲಿ ಮಹಿ ಹದ್ದು, ಬುಜ್ಜಿ, ಬನ್ನು ಮೂರ್ ಜನ ಇರ್ತಾರೆ. ಎರಡನೇ ಗುಂಪಿನಲ್ಲಿ ಚೋಟು ಹಾಗೂ ಟುನಿ ಇರ್ತಾರೆ. ನೀವು ಬೆಟ್ಟಕ್ಕೋಗಿ ಹಣ್ಣುಗಳನ್ನ ತಗೊಂಡ್ ಬನ್ನಿ. ಆವಾಗ ಬುಜ್ಜಿ ಗುಬ್ಬಚ್ಚಿ ತುಂಬಾ ಸುಸ್ತಾಗಿ, ನಾವು ನಾವ್ಯಾಕೆ, ನಾವು ಚಿಕ್ಕ ಮಕ್ಳು, ಚಳಿ ತಡ್ಕೊಳಕ್ಕಾಗಲ್ಲ. ಬುಜ್ಜಿ, ಅತ್ತೆ ಏನ್ ಹೇಳ್ತಾ ಇದ್ದಾರೆ ಫುಲ್ಲಾಗಿ ಕೇಳು. ಹೌದೌದು, ಅವಸರ ಪಡ್ಬೇಡ ಬುಜ್ಜಿ. ನೀವು ಮೂರ್ ಜನನೂ ಇರೋದು ಇಲ್ಲೇ ನಮ್ಮೂರಲ್ಲಿ, ಹೊರಗಡೆ ಎಲ್ಲೂ ಹೋಗುವ ಅವಶ್ಯಕತೆ ಇಲ್ಲ. ಎಲ್ಲರ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಸೌದೆಗಳು ಇರುತ್ತೆ ತಾನೆ, ಅದನ್ನೆಲ್ಲ ತಗೊಂಡ್ ಬಂದು ಊರಿನ ಮಧ್ಯದಲ್ಲಿ ಹಾಕಿಡಿ. ಒಬ್ಬೊಬ್ರು ಒಂದೊಂದು ಮನೆಯಲ್ಲಿ ಬೆಂಕಿ ಹಾಕೊಳ್ಳೋದಕ್ಕಿಂತ ಹೊರಗಡೆ ಬಂದು ಬೆಂಕಿ ಹಾಕೊಂಡ್ರೆ ಎಲ್ರೂ ಅದ್ರ ಸುತ್ತಮುತ್ತ ಕೂತ್ಕೊಳ್ಬೋದು. ಹಾಗೆ ಮಾಡೋದ್ರಿಂದ ಸೌದೆಗಳು ಕಡಿಮೆ ಆಗಲ್ಲ, ಹಾಗೇನೆ ಎಲ್ರಿಗೂ ಚಳಿ ಸರಿ ಹೋಗುತ್ತೆ. ಎರಡನೇ ಗುಂಪಲ್ಲಿರುವ ಚೋಟು ಹಾಗೂ ಟುನಿ, ನೀವಿಬ್ರು ಬೆಟ್ಟಕ್ಕೆ ಹೋಗಿ ಆ ಹಣ್ಣುಗಳನ್ನ ತಗೊಂಡ್ ಬನ್ನಿ. ಮಕ್ಕಳಿಗೆ ಆ ಹಣ್ಣುಗಳನ್ನ ನಾವು ಕೊಡ್ಬೋದು. ಇನ್ನು ಮೂರನೇ ಗುಂಪಿನಲ್ಲಿರುವ ನಾನು ಚಿನ್ನು ಇಬ್ರು ಅಡವಿಗೆ ಹೋಗಿ ಆ ಗೆಡ್ಡೆಗಳನ್ನ ತಗೊಂಡ್ ಬರ್ತೀವಿ. ಉರಿತಾ ಇರುವ ಬೆಂಕಿಯಲ್ಲಿ ಆ ಗೆಡ್ಡೆಗಳನ್ನ ಹಾಕಿ ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಸ್ವಲ್ಪ ಜೇನ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಪಾಯಸಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ ಅಂತ ಗೊತ್ತಾ? ಹಾಗಂತ ಚಿಚುಕಾಗಿ ಹೇಳಿದ್ದನ್ನ ಕೇಳಿ ಪಕ್ಷಿಗಳ ಮುಖದಲ್ಲಿ ಒಂದು ಆಸೆ ಕಾಣಿಸ್ತು. ಆವಾಗ ಮಹಿಹದ್ದು ಗಂಭೀರದಿಂದ, ಚಿಚು ಸಬಾಷ್, ಚಿಚು ಸಬಾಷ್, ನಿಜವಾಗ್ಲೂ ನಿನ್ನಂತವಳನ್ನ ನಾನು ನೋಡಿದೇ ಇಲ್ಲ. ನೀನ್ ಯಾವಾಗ್ಲೂ ಏನೂ ಮಾತಾಡಲ್ಲ, ಆದ್ರೆ ಇವತ್ತು ನಮ್ಮೆಲ್ಲರ ಕಷ್ಟಕ್ಕೋಸ್ಕರ ಇಷ್ಟು ಒಳ್ಳೆ ಐಡಿಯಾನ ಕೊಟ್ಟಿದೀಯಾ. ನಿನ್ನ ಬಾಯಿ ತುಂಬಾ ಹೊಗಳಲೇಬೇಕು, ನೀನು ತುಂಬಾನೇ ಬುದ್ಧಿವಂತೆ. ಹಾಗಂತ ಮಹಿ ಹದ್ದು ಚಿಚುಕಾಗೆನ ಬಾಯಿ ತುಂಬಾ ಹೊಗಳ್ತು. ಹೌದು ಚಿಚು, ನೀನು ನಿಜವಾಗ್ಲೂ ತುಂಬಾ ಒಳ್ಳೆಯವಳು, ನಿನ್ನಿಂದಾನೆ ಇವತ್ತು ನಾವೆಲ್ಲರೂ ಚೆನ್ನಾಗಿರೋದು. ಆವಾಗ ಬುಜ್ಜಿ ಗುಬ್ಬಚ್ಚಿ ಚಿಚು ಹತ್ರ, ಚಿಚು ಅತ್ತೆ, ನೀವು ಹೇಳಿದ ಹಾಗೆ ಬೆಂಕಿಗೆ ನಾನು ಸೌದೆಗಳನ್ನ ತಗೊಂಡ್ ಬರ್ತೀನಿ. ಬನ್ನುಗಿಂತ ತುಂಬಾ ಹೆಚ್ಚಾಗಿ ಸೌದೆಗಳನ್ನ ನಾನು ತಗೊಂಡ್ ಬಂದು ಕೊಡ್ತೀನಿ. ಆವಾಗ ಆ ಕೆಂಪು ಹಣ್ಣುಗಳನ್ನ ನನಗೆ ಹೆಚ್ಚಾಗಿ ಕೊಡ್ತೀರಾ?
ಅದನ್ನ ಕೇಳಿ ಎಲ್ರೂ ನಗಾಡಿದ್ರು. ಹಾ ಕೊಡ್ತೀನಿ ಬುಜ್ಜಿ, ಕಷ್ಟಪಟ್ಟು ದುಡಿಯೋರಿಗೆ ತುಂಬಾ ಹಣ್ಣು ಕೊಡೋದ್ರಲ್ಲಿ ಏನೂ ಕಷ್ಟ ಇಲ್ಲ. ನೀವು ಮಾತ್ರ ಆ ಬೆಂಕಿ ಆರ್ ಹೋಗದೆ ಯಾವಾಗ್ಲೂ ನೋಡ್ಕೊಂಡೇ ಇರ್ಬೇಕು ಹಾಗಂತ ಹೇಳಿದ್ಲು. ಹಾಗೆ ಪಕ್ಷಿಗಳು ಎಲ್ರೂ ಕೂಡ ಚಿಚುಕಾಗೆ ಕೊಟ್ಟ ಐಡಿಯಾದಿಂದ ತುಂಬಾನು ಸಂತೋಷವಾಗಿದ್ರು. ಎಲ್ರೂ ಅವ್ರ ಕೆಲಸ ಮಾಡಕ್ ಹೊರಟ್ರು. ಸರಿ ಸರಿ, ಟೈಮ್ ಆಗ್ತಾ ಇದೆ, ಎಲ್ರೂ ಅವ್ರ ಕೆಲಸ ಮಾಡಕ್ಕೆ ಹೊರಡಿ. ಟುನಿ, ಚೋಟು ಇಬ್ರು ಬೇಗ ಹೋಗಿ. ಆ ಚಿಚು, ಹೊರಡ್ತೀವಿ. ಹಾಗೆ ಮೊದಲನೇ ಗುಂಪಲ್ಲಿದ್ದ ಮಹಿ ಹದ್ದು ಹಾಗೂ ಮಕ್ಕಳೆಲ್ಲರೂ ಸೇರಿ ಸೌದೆಗಳನ್ನ ತಗೊಂಡ್ ಬಂದ್ರು. ಈ ಕಡೆ ಚೋಟು ಟುನಿ ಇಬ್ರು ಬೆಟ್ಟದ ಮೇಲಿರುವ ಕೆಂಪು ಹಣ್ಣುಗಳನ್ನ ಕೊಯ್ಯಕ್ಕೆ ಹೋದ್ರು. ಹಾಗೇನೆ ಅಡವಿಗೆ ಹೋಗಿ ಚಿಚುಕಾಗೆ ಚಿನ್ನುಕಾಗೆ ಇಬ್ರು ತುಂಬಾನೇ ಗೆಡ್ಡೆಗಳನ್ನ ಕಷ್ಟಪಟ್ಟು ತೆಗಿತಾ ಇದ್ರು. ಹೀಗಿರುವಾಗ ಊರಿನಲ್ಲಿ, ಬುಜ್ಜಿ ಬನ್ನು, ಚಿಕ್ಕ ಚಿಕ್ಕ ಸೌದೆಗಳು ಸಿಕ್ಕಿದ್ರು ಕೂಡ ತಗೊಂಡ್ ಬನ್ನಿ, ಈ ಬೆಂಕಿ ಆರ್ ಹೋಗದೆ ನೋಡ್ಕೊಳ್ಬೇಕಾಗಿರೋದು ನಮ್ಮ ಜವಾಬ್ದಾರಿ ಅಲ್ವಾ? ಹಾ ಸರಿ ಅತ್ತೆ, ಚಿಕ್ಕ ಚಿಕ್ಕ ಸೌದೆನ ದೊಡ್ಡ ದೊಡ್ಡ ಸೌದೆನ ಎಲ್ಲಾನು ನಾವು ತಗೊಂಡ್ ಬರ್ತಿದ್ದೀವಿ. ಹಾಗೆ ಬುಜ್ಜಿ ಗುಬ್ಬಚ್ಚಿ ಬನ್ನು ಹಾಗೂ ಮಹಿ ಮೂರ್ ಜನನೂ ಸೇರಿ ಊರಿನ ಮಧ್ಯದಲ್ಲಿ ಬೆಂಕಿ ಹಾಕಿದ್ರು. ಅದು ಎಷ್ಟು ದೊಡ್ಡ ಬೆಂಕಿಯಾಗಿತ್ತು ಅಂದ್ರೆ ಆ ಊರಲ್ಲಿ ಸುತ್ತಮುತ್ತ ಇದ್ದ ಮಂಚು ಕೂಡ ಆ ಬಿಸಿಗೆ ಕರಗೋಗ್ತಾ ಇತ್ತು. ಸಂಜೆ ಸಮಯನೂ ಆಯ್ತು. ಅಡವಿಗೆ ಬೆಟ್ಟಕ್ಕೆ ಹೋಗಿದ್ದ ಪಕ್ಷಿಗಳು ಎಲ್ರೂ ಕೂಡ ಊರಿಗೆ ವಾಪಸ್ ಬಂದಿದ್ರು. ಟುನಿ ಚೋಟು ತಗೊಂಡ್ ಬಂದ ಹಣ್ಣುಗಳು, ಚಿಚು ಚಿನ್ನ ತಗೊಂಡ್ ಬಂದ ಗೆಡ್ಡೆಗಳು ಎಲ್ಲಾನು ಬೆಂಕಿಯ ಸುತ್ತಮುತ್ತ ಇತ್ತು. ಆ ದಿನ ರಾತ್ರಿಯ ಸಮಯ. ಚಿಚುಕಾಗೆ ತಗೊಂಡ್ ಬಂದ ಗೆಡ್ಡೆಗಳನ್ನ ಅಲ್ಲೇ ಇದ್ದ ಬೆಂಕಿಯಲ್ಲಿ ಹಾಕಿ ಸುಟ್ಟು ಅದು ಬೆಂದ್ಮೇಲೆ ಎಲ್ರೂ ತಿಂತಾ ಇದ್ರು. ಆವಾಗ ಮಕ್ಕಳು ಹಣ್ಣುಗಳನ್ನ ತಿಂತಾ ಇದ್ರು. ಹ್ಮ್ ಇವತ್ತು ನಾವೆಲ್ರೂ ಈ ಚಳಿಯಲ್ಲೂ ಕೂಡ ಎಷ್ಟು ಸಂತೋಷವಾಗಿ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ ಚಿಚುನೇ. ಯಾವಾಗ್ಲೂ ಜಾಸ್ತಿ ಮಾತಾಡಲ್ಲ, ಯಾರತ್ರನೂ ಸರಿಯಾಗಿ ಮಾತಾಡೋದು ಇಲ್ಲ. ಅಂತವಳು ಇವತ್ತು ನಮಗೆ ಒಳ್ಳೆ ಒಂದು ಐಡಿಯಾನ ಕೊಟ್ಟು ನಮ್ಮನ್ನೆಲ್ಲ ಈ ಚಳಿಯಿಂದ ಕಾಪಾಡಿದಾಳೆ ಅಲ್ವಾ? ಹಾಗಂತ ಹೇಳಿದಾಗ ಪಕ್ಷಿಗಳು ಎಲ್ಲರೂ ಕೂಡ ತುಂಬಾನೇ ಸಂತೋಷಪಟ್ರು. ಆವಾಗ tuni gubbacci ಚಿಚುನ ನೋಡಿ, ನನ್ನನ್ನ ಕ್ಷಮಿಸ್ಬಿಡು ಚಿಚು, ನೀನು ಪಕ್ಕದ ಮನೇಲಿದ್ರೂ ಕೂಡ ಮುಖ ಎತ್ತಿ ನನ್ನ ಹತ್ರ ಮಾತಾಡ್ತಾ ಇದ್ದಿಲ್ಲ, ಅದಕ್ಕೆ ನಿನ್ ಮೇಲೆ ನನಗೆ ಕೋಪ ಇತ್ತು. ಆದ್ರೆ ಇವತ್ ಮಾತ್ರ ನೀನು ಇಲ್ಲ ಅಂದಿದ್ರೆ ನಾವೆಲ್ರೂ ಏನಾಗ್ತಿದ್ವೋ ಏನೋ ಹಾಗಂತ ಟುನಿ ಹೇಳಿದನ್ನ ಕೇಳಿ ಚಿಚುಕಾಗೆ ಸಂತೋಷದಿಂದ, ಪರವಾಗಿಲ್ಲ ಟುನಿ, ಅಕ್ಕದ ಪಕ್ಕದ ಮನೆಯವರು ಕಷ್ಟ ಬಂದಾಗ ಒಬ್ರಿಗೊಬ್ರು ಸಹಾಯ ಮಾಡ್ಕೊಳ್ಬೇಕು ತಾನೇ, ಆದ್ರೆ ನನ್ನ ಬುದ್ಧಿವಂತಿಕೆಗೆ ನೀವೇನಾದ್ರೂ ಕೊಡ್ಬೋದಲ್ವಾ? ಆವಾಗ ಟುನಿ ನಗುತ್ತಾ, ಅರ್ಥ ಆಯ್ತು, ತಗೋ ಈ ಗೆಡ್ಡೆ. ಟುನಿ ಅವಳ ಮನೆಯಿಂದ ತಗೊಂಡು ಬಂದಿದ್ದ ಸ್ವಲ್ಪ ಜೇನನ್ನ ಆ ಗೆಡ್ಡೆ ಮೇಲೆ ಉಯ್ದು ಚಿಚುಗೆ ತಿನ್ನಕ್ಕೆ ಕೊಟ್ಲು. ಚಿಚುಕಾಗೆ ಅದನ್ನ ನೋಡಿ ತುಂಬಾನು ಸಂತೋಷದಿಂದ, ಆಹಾ ಬುಜ್ಜಿ ಬಾಬಾ, ನೀನ್ ಕೇಳಿದ ಪಾಯಸಕ್ಕಿಂತ ಜೇನ್ ಹಾಕಿರುವ ಈ ಗೆಡ್ಡೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಹಾಗಂತ ಹೇಳಿ ಚಿಚುಕಾಗೆ ಬುಜ್ಜಿಗೂ ತಿನ್ನಕ್ಕೆ ಕೊಟ್ಲು. ಬುಜ್ಜಿನೂ ಅದನ್ನ ತಿಂದೋಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ಲು. ಹಾಗೆ ಚಿಚುಕಾಗೆ ಬುದ್ಧಿವಂತಿಕೆಯಿಂದ ಆ ವರ್ಷದ ಚಳಿಗಾಲದಲ್ಲೂ ಕೂಡ ಎಲ್ರೂ ತುಂಬಾನೇ ಬೆಚ್ಚಗಿದ್ರು.